ಸಮಾಜದ ತುಂಬ ವರ್ಷದ ಹೋರಾಟ ಮತ್ತು ಆಸೆ ಇದ್ದದ್ದು. ಅವತ್ತು ಮೂರ್ತಿಧಾರಿಕೆ ನಿಷೇಧ ಆದಾಗಲೇ ಈ ಸಮಾಜಕ್ಕೆ ಅಭಿವೃದ್ಧಿ ನಿಗಮದ ಘೋಷಣೆ ಆಗಬೇಕಾಗಿತ್ತು. ಆದರೆ ಕಾರಣಾಂತರಗಳಿಂದ ಅದು ಇವತ್ತಿನ ತನಕ ಎಲ್ಲ ಸರ್ಕಾರಗಳು ಮುಂದೂಡಿಕೊಂಡೇ ಬಂದಿದ್ದದನ್ನು. ಆದರೆ ಮತ್ತೆ ಅದರ ಹೋರಾಟ ಬ್ರಹ್ಮಾವರದಿಂದಲೇ ಪ್ರಾರಂಭ ಆಗಿರುವಂಥದ್ದು. ಉಡುಪಿ ಜಿಲ್ಲೆಯಲ್ಲಿ ಬಿ ಎನ್ ಶಂಕರ್ ಪೂಜಾರಿ ಅವರು ಇರ್ಬೋದು, ಅಚ್ಯುತ್ ಕಲ್ಮಾಡಿ ಅವರು ಇರ್ಬೋದು, ರಾಜು ಪೂಜಾರಿ ಅವರು ಇರ್ಬೋದು, ಪ್ರವೀಣ್ ಇರ್ಬೋದು, ಇವರೆಲ್ಲರ ನಾಯಕತ್ವದಲ್ಲಿ ಮತ್ತೆ ಅದಕ್ಕೆ ಕಿಡಿ ಹಚ್ಚಿಕೊಂಡಂಥ ಹೋರಾಟ ಅದು ಬ್ರಹ್ಮಾವರದ ಸಮಾವೇಶ. ಆ ನಂತರ ಸಮಾಜ ಮತ್ತೆ ದೊಡ್ಡ ಪ್ರಮಾಣದಲ್ಲಿ ಅಭಿವೃದ್ಧಿ ನಿಗಮಕ್ಕೋಸ್ಕರ ಆಗ್ರಹ ಮಾಡಿಕೊಂಡು ಬಂದಿತ್ತು. ಶಿವಮೊಗ್ಗದಲ್ಲಿ ನಾರಾಯಣಗುರು ವಿಚಾರ ವೇದಿಕೆ ವತಿಯಿಂದ ಮತ್ತೊಂದು ದೊಡ್ಡ ಸಮಾವೇಶ ಅಲ್ಲೂ ನಡೆದಿತ್ತು. ಸ್ವಾಮೀಜಿಯವರ ನೇತೃತ್ವದಕ್ಕೋಸ್ಕರ ಪಾದಯಾತ್ರೆ ಕೂಡ ನಡೆದಿತ್ತು. ಹಿಂದಿನ ಸರ್ಕಾರ ಇದ್ದಾಗ ಕೊನೆಯ ಕ್ಷಣದಲ್ಲಿ ನಿಗಮದ ಘೋಷಣೆ ಆಗಿತ್ತು, ಆದರೆ ರಚನೆ ಆಗಿರಲಿಲ್ಲ, ಅಧಿಕೃತ ಆದೇಶ ಮಾತ್ರ ಆಗಿತ್ತು. ಈ ಸರ್ಕಾರ ಅಧಿಕಾರಕ್ಕೆ ಬರೋದಕ್ಕೆ ಮುಂಚೆ ಚುನಾವಣೆಯಲ್ಲಿ ಪ್ರಣಾಳಿಕೆಯಲ್ಲಿ ಅಭಿವೃದ್ಧಿ ನಿಗಮದ ರಚನೆ ಮಾಡ್ತೇವೆ ಮತ್ತು ವರ್ಷಕ್ಕೆ ಐನೂರು ಕೋಟಿ ರೂಪಾಯಿ ಅನುದಾನ ಕೊಡ್ತೇವೆ ಅನ್ನುವಂತಹ ಒಂದು ಭರವಸೆಯನ್ನು ಕೂಡ ನಮ್ಮ ಸಮಾಜಕ್ಕೆ ಕೊಟ್ಟುಕೊಂಡು ಬಂದಿತ್ತು. ಆದರೆ ಈ ಸರ್ಕಾರ ರಚನೆಯಾಗಿ ಇವತ್ತಿಗೆ ಸುಮಾರು ಒಂದು ಎರಡೂವರೆ ವರ್ಷ ಆದ ಈ ಸಂದರ್ಭದಲ್ಲಿ ಯಾವದರ ಮುಂದಿನ ಹೆಜ್ಜೆ ಆಗಬೇಕಾಗಿತ್ತು, ಅಧಿಕೃತ ಆದೇಶ ಅದನ್ನು ಕಂಪನಿ ಆಕ್ಟಲ್ಲಿ ಈ ಇದನ್ನು ನೋಂದಣಿ ಮಾಡಬೇಕು ಮತ್ತು ಸಮಿತಿ ರಚನೆ ಆಗಬೇಕನ್ನುವಂಥ ನಮ್ಮದು ಅಪೇಕ್ಷೆ ಏನಿತ್ತು, ಅದರ ಮೊದಲ ಹೆಜ್ಜೆಯಾಗಿ ಇವತ್ತು ಅಧ್ಯಕ್ಷರ ನಿಯುಕ್ತಿ ಆಗಿದೆ. ಅಧ್ಯಕ್ಷರ ನಿಯುಕ್ತಿ ಇದ್ದು ಕಂಪನಿ ಆಕ್ಟ್ ಪ್ರಕಾರ ಇದನ್ನು ಸಂಸ್ಥೆಯನ್ನು ನೋಂದಣಿ ಮಾಡೋದಕ್ಕೆ ಮುಂದಿನ ದಾರಿಯನ್ನು ತೆರೆದುಕೊಡುತ್ತದೆ. ಹಾಗಾಗಿ ಈ ಸಂದರ್ಭದಲ್ಲಿ ನಾನು ಪ್ರಪ್ರಥಮವಾಗಿ ಯಾವ ಇವತ್ತು ಅಧ್ಯಕ್ಷರು ನೇಮಕಾತಿ ಮಾಡಿದ್ದಾರೆ, ಕೊಟ್ಟ ಮಾತನ್ನು ಎರಡು ವರ್ಷ ತಡ ಆದರೂ ಕೂಡ ಇವತ್ತು ನಡೆಸಿಕೊಡುವಂಥ ಕೆಲಸವನ್ನು ಮಾಡಿದೆ. ಈ ಸಿದ್ದರಾಮಯ್ಯವರ ನೇತೃತ್ವದ ನೇತೃತ್ವದ ಕರ್ನಾಟಕ ಸರ್ಕಾರಕ್ಕೆ ನಾನು ಪ್ರಪ್ರಥಮವಾಗಿ ಅಭಿನಂದನೆಯನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಅದೇ ರೀತಿ ಇದಕ್ಕೋಸ್ಕರ ಪ್ರಯತ್ನ ಪಟ್ಟಂತಹ ಇವತ್ತಿನ ಹಾಲಿ ಸಚಿವರುಗಳಿರ್ಬೋದು, ಮೊನ್ನೆ ಕೂಡ ನಾನು ಕೇಳಿದೆ, ಮೊನ್ನೆ ಬೆಂಗಳೂರಲ್ಲಿ ನಡೆದ ಗುರುಜಯಂತಿ ಕಾರ್ಯಕ್ರಮದಲ್ಲಿ ಕೂಡ ವೈಯಕ್ತಿಕವಾಗಿ ಮತ್ತೆ ಮಧು ಬಂಗಾರಪ್ಪರವರು ಮುಖ್ಯಮಂತ್ರಿಯವರ ಹತ್ರ ಇದು ಮಾಡದಿದ್ರೆ ನಮಗೆ ಸಮಾಜಕ್ಕೆ ಉತ್ತರ ಕೊಡ್ಲಿಕ್ಕೆ ಕಷ್ಟ ಆಗ್ತದೆ ಅನ್ನೋ ಮಾತನ್ನು ಹೇಳ್ತಾ ಇದ್ರು ಅನ್ನುವಂಥದ್ದು ಗಮನಕ್ಕೆ ಬಂದಿತ್ತು. ಬಿ ಕೆ ಹರಿಪ್ರಸಾದ್ ಹತ್ರ ಹಿರಿಯರು ಕೂಡ ಅದಕ್ಕೋಸ್ಕರ ಮತ್ತೆ ಮತ್ತೆ ಆಗ್ರಹ ಮಾಡ್ತಾ ಇದ್ರು. ಸರ್ಕಾರದಲ್ಲಿದ್ದ ಹಾಲಿ ಶಾಸಕರುಗಳು, ಮಂತ್ರಿಗಳು ಕೂಡ ಇದಕ್ಕೋಸ್ಕರ ಆಗ್ರಹ ಮಾಡ್ತಾ ಇದ್ರು. ಇವತ್ತು ಇದಕ್ಕೋಸ್ಕರ ಅವತ್ತಿನಿಂದ ಕೈ ಜೋಡಿಸಿದಂತಹ, ಪ್ರಯತ್ನ ಪಟ್ಟಂತಹ.
ಎಲ್ಲ ಹಾಲಿ ಶಾಸಕರುಗಳು, ಹಿಂದಿನ ಸರ್ಕಾರದ ಮಂತ್ರಿಗಳು ಇರಬಹುದು, ನಮ್ಮ ಸಮಾಜದ ಮಂತ್ರಿಗಳು, ಇವತ್ತಿನ ಮಾಜಿ ಶಾಸಕರು, ಎಲ್ಲರಿಗೂ ನಮ್ಮ ಸಮಾಜದವರಿಗೆ ಎಲ್ಲರಿಗೂ ಕೂಡ ಇದಕ್ಕೋಸ್ಕರ ಈ ಅಭಿವೃದ್ಧಿ ನಿಗಮ ಇವತ್ತು ರಚನೆಯಾಗಿ ಅಧ್ಯಕ್ಷರ ನೇಮಕಾತಿ ಆದಕ್ಕೋಸ್ಕರ ಅವರಿಗೂ ಕೂಡ ಈ ಸಂದರ್ಭದಲ್ಲಿ ಅಭಿನಂದನೆಯನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಬಹಳ ಸಂತೋಷ ನಮಗೆ. ಮೊತ್ತ ಮೊದಲನೆಯ ಅಧ್ಯಕ್ಷರಾಗಿ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯ ಒಬ್ಬ ಪ್ರಾಮಾಣಿಕ ವ್ಯಕ್ತಿ, ಸಮಾಜದ ಬಗ್ಗೆ ಕಳಕಳಿ ಇದ್ದುಕೊಂಡು ಸಮಾಜಕ್ಕೋಸ್ಕರ ಅವತ್ತಿನ ಪ್ರಾರಂಭದ ದಿನದಿಂದ ಕೂಡ ತನ್ನ ಸಣ್ಣ ಪ್ರಾಯದಿಂದ ಕೂಡ ಸಮಾಜಕ್ಕೋಸ್ಕರ ಹೋರಾಟ ಮಾಡಿಕೊಂಡು ಬಂದು ಸಮಾಜದ ಚಟುವಟಿಕೆಯಲ್ಲಿ ತನ್ನನ್ನು ತಾನು ಅರ್ಪಣೆ ಮಾಡಿಕೊಂಡಿದ್ದಂತಹ ಒಬ್ಬ ಸಾಮಾನ್ಯ ಕಾರ್ಯಕರ್ತನಿಗೆ ಇವತ್ತು ಪಕ್ಷ ಗುರುತಿಸಿಕೊಂಡು ಇವತ್ತೊಂದು ದೊಡ್ಡ ಜವಾಬ್ದಾರಿಯನ್ನು ವಹಿಸಿಕೊಟ್ಟಿದೆ. ಇದು ನಾರಾಯಣಗುರು ಅಭಿವೃದ್ಧಿ ನಿಗಮ ಕೇವಲ ಬಿಲ್ಲವರಿಗಾಗಿ ಅಲ್ಲ, ಅದು ಬಿಲ್ಲವ, ಈಡಿಗ, ದೀವರು, ನಾಮಧಾರಿ, ತೀಯ ಸಮಾಜ ಇರ್ಬೋದು, ನಾಡಾರ್ ಸಮಾಜ ಇರ್ಬೋದು, ಈ ರೀತಿ ಕರ್ನಾಟಕದಲ್ಲಿ ಇಪ್ಪತ್ತಾರು ಹೆಸರಿನಲ್ಲಿ ಇವತ್ತು ಕನಿಷ್ಠ ಇಪ್ಪತ್ತೈದರಿಂದ ಮೂವತ್ತು ಲಕ್ಷದಷ್ಟು ದೊಡ್ಡ ಜನಸಂಖ್ಯೆ ಉಳ್ಳಂತಹ ಹಿಂದೂ ಸಮಾಜದ ಒಳಗಿನ ಬಹುಶಃ ಒಂದು ಐದನೇ ಆರನೇ ಸ್ಥಾನದಲ್ಲಿ ಇರುವಂತಹ ಒಂದು ದೊಡ್ಡ ಸಮಾಜ. ಆ ಎಲ್ಲ ಸಮಾಜ ಇವತ್ತು ಬಹುತೇಕ ಎಂಬತ್ತು ಶೇಕಡಕ್ಕಿಂತ ಹೆಚ್ಚಿನ ಜನ ಯಾರು ಆರ್ಥಿಕವಾಗಿ ಶೈಕ್ಷಣಿಕವಾಗಿ ಬಹಳ ಹಿಂದುಳಿದ ಸ್ಥಿತಿಯಲ್ಲಿದ್ದಾರೆ. ಇದನ್ನು ಮೇಲೆತ್ತಲಿಕ್ಕೆ ಒಂದು ಅವಕಾಶ ಈ ಅಭಿವೃದ್ಧಿ ನಿಗಮದ ಮುಖಾಂತರ ಆಗಲಿ. ಎಲ್ಲ ಹಿರಿಯರೇನು ಕನಸಿತ್ತು, ನಮ್ಮ ಸಮಾಜವು ಮುಂದುವರೆದ ಸಮಾಜ ಆಗಬೇಕು, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಒಂದು ಉನ್ನತ ಸ್ಥಾನಕ್ಕೆ ಬರಬೇಕು ಅಂತ ಹೇಳಿಕೊಂಡು ಆ ಎಲ್ಲ ಕನಸುಗಳು ಮುಂದಿನ ದಿನದಲ್ಲಿ ಇವತ್ತು ರಚನೆಯಾಗಿ ಅಧ್ಯಕ್ಷರು ಘೋಷಣೆ ಆಗಿರುವಂತಹ ನಮ್ಮ ಮಂಜುನಾಥ್ ಪೂಜಾರಿ ಅವರ ಹಿರಿತನದಲ್ಲಿ, ಅವರ ನಾಯಕತ್ವದಲ್ಲಿ, ಅವರ ಅಧ್ಯಕ್ಷತೆಯಲ್ಲಿ ಸಮಾಜ ಆ ಕನಸಿನ ಕಡೆಗೆ ದಾಪುಕಾಲು ಇಡುವಂತಹ ದಿನಗಳು ಬರಲಿ ಅಂತ ಹೇಳಿಕೊಂಡು ಅದಕ್ಕೋಸ್ಕರ ಇವತ್ತು ರಚನೆಯಾದ ಅಧ್ಯಕ್ಷರಿಗೆ ಒಂದು ದೊಡ್ಡ ಜವಾಬ್ದಾರಿ ಇದೆ ಅನ್ನೋದನ್ನು ನೆನಪಿಸಿಕೊಂಡು ನಮ್ಮ ನಾರಾಯಣಗುರು ವಿಚಾರ ವೇದಿಕೆ ಯಾವ ಇವತ್ತು ಈ ಇಪ್ಪತ್ತಾರು ಪಂಗಡವನ್ನು ಒಂದು ವೇದಿಕೆಯಲ್ಲಿ ತರುವಂತಹ ಪ್ರಯತ್ನ ಮಾಡ್ತಾ ಇದೆ, ಆ ಪ್ರಯತ್ನಗಳಿಗೆ ಇನ್ನಷ್ಟು ಬಲ ಸಿಗಲಿ ಅಂತ ಹೇಳಿ ಆಶಿಸಿಕೊಂಡು ನಮ್ಮ ಸಂಘಟನೆ ವತಿಯಿಂದ ನಮ್ಮ ಮಂಜುನಾಥ್ ಪೂಜಾರಿ ಅವರಿಗೆ ಒಂದು ಕಿರು ಸನ್ಮಾನವನ್ನು, ಪ್ರಾರಂಭ ಸನ್ಮಾನ ಈ ಸಂದರ್ಭ ಮಾಡಲಿಕ್ಕೆ. ಕಾರ್ಕಳ ಬಿಲ್ಲವ ಸಂಘದ ವತಿಯಿಂದ ಸಂಘದ ಅಧ್ಯಕ್ಷರಾದ ಕಮಲ್ ಕುಮಾರ್ ಅವರು ಮತ್ತು ಜೊತೆಗಾರರು ಒಂದು ಸನ್ಮಾನ ಮಾಡಲಿಕ್ಕೆ.
ಗುರು ವಿಚಾರ ವೇದಿಕೆಯ ಅಧ್ಯಕ್ಷರಾದಂಥ ಸತ್ಯಜಿತ್ ಸುರತ್ಕಲ್ ಅವರೇ, ಕಾರ್ಕಳ ಬಿಲ್ಲವ ಸಂಘದ ಅಧ್ಯಕ್ಷರಾದಂಥ ಪ್ರಮೋದ್ ಕುಮಾರ್ ಅವರೇ, ನಮ್ಮ ಹೆಬ್ರಿ ಬಿಲ್ಲವ ಸಂಘದ ಅಧ್ಯಕ್ಷರಾದಂಥ ಅಣ್ಣಪ್ಪ ಪೂಜಾರಿಯವರೇ, ಮತ್ತು ಈಗ ತಾನೇ ಸನ್ಮಾನಿಸಿದಂಥ ಹಿರಿಯರಾದಂಥ ಅಚ್ಯುತ್ರವರೇ, ಅಚ್ಯುತಣ್ಣನವರೇ, ಹಾಗೆ ಭೋಜ ಪೂಜಾರಿಯವರೇ, ಮತ್ತು ಪ್ರಭಾಕರ್ ಬಂಗೇರವರು, ನಮ್ಮ ಮಹಾಮಂಡಲದ ಕಾರ್ಯಕಾರಿ ಸಮಿತಿಯಲ್ಲಿರುವಂಥ ಪ್ರಭಾಕರ್ ಬಂಗೇರವರೇ, ಹಾಗೆ ನಮ್ಮ ಊರಿನ ಮತ್ತು ಕಾರ್ಕಳದಿಂದ ಮತ್ತು ಮಂಗಳೂರಿನಿಂದ ಬಂದಂಥ ಎಲ್ಲ ನಮ್ಮ ಸಮಾಜದ ಹಿತೈಷಿಗಳೇ, ನನಗೆ ಇದು ಬಹುಶಃ ನಾನು ಇಷ್ಟು ದೊಡ್ಡ ಹೊರೆಯನ್ನು ಹೊರಲಿಕ್ಕೆ ಸಾಧ್ಯ ಆಗ್ತದಾ ಇಲ್ವಾ ಎನ್ನುವಂಥ ಒಂದು ಅಭಿಪ್ರಾಯ ನನಗೆ ಬರ್ತಾ ಇದೆ. ಯಾಕೆಂತೇಳಿದರೆ ಮೊನ್ನೆಯಿಂದ ನನಗೆ ನಮ್ಮ ನಮ್ಮ ಜನ ಇಪ್ಪತ್ತಾರು ಪಂಗಡಗಳು, ಈಡಿಗ ಸೇರಿ ಇಪ್ಪತ್ತಾರು, ಬಿಲ್ಲವ ಸೇರಿ ಇಪ್ಪತ್ತಾರು ಪಂಗಡಗಳ ಜನ ಬಹಳಷ್ಟು ನಿರೀಕ್ಷೆಯನ್ನಿಟ್ಟಿದೆ. ಇವತ್ತು ಕರ್ನಾಟಕ ಸರ್ಕಾರ ಕರ್ನಾಟಕ ಸರ್ಕಾರ ಸನ್ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಅದ ಅವಧಿಯಲ್ಲಿ ಈ ನಾರಾಯಣಗುರು ನಿಗಮದ ಅಧ್ಯಕ್ಷರಾಗಿ ಘೋಷಣೆಯನ್ನು ಮಾಡಿದೆ. ಹಿಂದಿನ ಸರ್ಕಾರ ಇದರ ಅಧಿಕೃತವಾಗಿ ಘೋಷಣೆ ಮಾಡಿತ್ತು. ಅನಂತರ ಈ ನಮ್ಮ ಸರ್ಕಾರ ಇವತ್ತು ಘೋಷಣೆ ಮಾಡಿದೆ. ಜನ, ನಮ್ಮ ಸಮಾಜದ ಜನ ಬಹಳಷ್ಟು ಆಶಯಗಳನ್ನು ವ್ಯಕ್ತಪಡಿಸಿದ್ದಾರೆ, ಬಹಳ ನಿರೀಕ್ಷೆಗಳನ್ನು ಇಟ್ಟಿದ್ದಾರೆ. ಅದೇ ರೀತಿ ನಾನು ಎಲ್ಲ ನಮ್ಮ ಈ ನಮ್ಮ ಸಮಾಜಕ್ಕೆ ಕೊಟ್ಟಂಥ ಈ ನಿಗಮದ ಒಂದು ಕಾರ್ಯನಿರ್ವಹಣೆಯನ್ನು ಅತ್ಯಂತ ಪ್ರಾಮಾಣಿಕವಾಗಿ ಮಾಡ್ತೇನೆ. ಅದೇ ರೀತಿ ನಮ್ಮ ಎಲ್ಲ ಹಿರಿಯ ನಾಯಕರ ಒಂದು ಸಹಭಾಗಿತ್ವದಲ್ಲಿ ಈ ನಮ್ಮ ಸಮಾಜಕ್ಕೆ ಸಲ್ಲಬೇಕಾದಂಥ ಒಂದು ಅನುದಾನಗಳು ಮತ್ತು ಕಾರ್ಯಸೂಚಿ, ವಿಶೇಷವಾಗಿ ಶಿಕ್ಷಣಕ್ಕೆ ಸಂಬಂಧಪಟ್ಟು ಮತ್ತು ಸಾಮಾಜಿಕ ಚಟುವಟಿಕೆಗಳಿಗೆ ಸಂಬಂಧಪಟ್ಟು ಬಹಳಷ್ಟು ನಮ್ಮಲ್ಲಿ ಸಂಘ ಸಂಸ್ಥೆಗಳಿರುವಂಥ ಈ ಸಂದರ್ಭದಲ್ಲಿ ನಮ್ಮ ಸಮಾಜ ಇನ್ನಷ್ಟು ನಿರೀಕ್ಷೆ ಮಾಡ್ತಾ ಇದೆ. ಆದ್ದರಿಂದ ಸನ್ಮಾನ್ಯ ಮುಖ್ಯಮಂತ್ರಿಯವರು ಸಿದ್ದರಾಮಯ್ಯನವರು, ಹಾಗೆ ನಮ್ಮ ಮಾಜಿ ಮುಖ್ಯಮಂತ್ರಿಯಾದಂಥ ವೀರಪ್ಪ ಮೊಯ್ಲಿಯವರು, ಅದೇ ರೀತಿ ನಮ್ಮ ನಾಯಕರಾದಂಥ ಬಿ ಕೆ ಹರಿಪ್ರಸಾದ್ರವರು, ನಮ್ಮ ಪಕ್ಷದ ನಾಯಕರುಗಳಾದ ಮಂಜುನಾಥ್ ಭಂಡಾರಿ ಅವರು, ವಿನಾಯಕ್ ಕುಮಾರ್ ಸೊರಕೆಯವರು, ಮಧು ಬಂಗಾರಪ್ಪನವರು, ಈ ಎಲ್ಲ ಮ ಹಾಗೆ ವಿಶೇಷವಾಗಿ ಸ್ವಾಮೀಜಿಗಳು ಈ ಹೋರಾಟದ ಒಂದು ನೇತೃತ್ವವನ್ನು ವಹಿಸಿ ಬಹಳಷ್ಟು ವರ್ಷಗಳಿಂದ ನಮ್ಮ ನಿಗಮ ಆಗಬೇಕು ಮತ್ತು ಬಿಲ್ಲವರ ಬಹಳಷ್ಟು ಬೇಡಿಕೆಗಳನ್ನು ಇಂದು ಒಂದು ಹಂತ ಹಂತವಾಗಿ ಪೂರೈಸಲಿಕ್ಕೆ ಹೋರಾಟಗಳು ಬಹಳ ಯಶಸ್ವಿಯಾಗಿ ಮಾಡಿದ್ದಾರೆ. ಈ ನಿಟ್ಟಿನಲ್ಲಿ ಸನ್ಮಾನ್ಯ ಅದಕ್ಕೆ ಶಕ್ತಿ ಬಂದದ್ದು ಒಂದು ನಾವು ಬ್ರಹ್ಮಾವರದಲ್ಲಿ ಆಯೋಜನೆ ಮಾಡಿದಂಥ ಒಂದು ಪ್ರವೀಣ್ ಪೂಜಾರಿ ಅವರ ನೇತೃತ್ವದಲ್ಲಿ ಸಮಾವೇಶ. ಅದೇ ರೀತಿ ಸ ತೇ ಇವರು ಸತ್ಯಜಿತ್ ಸುರತ್ಕಲ್ ಅವರ ಒಂದು ಹೋರಾಟ ಮತ್ತು ಎಲ್ಲ ಸಮಾಜ ಬಾಂಧವರ ಹೋರಾಟದ ಫಲವಾಗಿ ಇವತ್ತು ಈ ಒಂದು ನಿಗಮ ಆಗಿದೆ. ನಾವು ಪ್ರಾಮಾಣಿಕವಾಗಿ ನಾವು ಜನಾರ್ದನ ಪೂಜಾರಿಯವರನ್ನು, ಸನ್ಮಾನ್ಯ ಬಂಗಾರಪ್ಪನವರನ್ನು ನಾನು ನೆನೆಯಲೇಬೇಕಾಗ್ತದೆ. ಅದೇ ರೀತಿ ಈ ಎಲ್ಲ ವರ್ಗಗಳನ್ನು ನಾರಾಯಣ ಗುರುಗಳು ಯಾವ ದೃಷ್ಟಿಕೋನದಲ್ಲಿ ಎಲ್ಲ ಸಮಾಜವನ್ನು ಸಮಾನ ದೃಷ್ಟಿಯಿಂದ ನೋಡಬೇಕಾದಂಥ ಅನಿವಾರ್ಯತೆ ನಮಗೆ ಇವತ್ತು ಬಂದಿದೆ. ನಾರಾಯಣ ಗುರುಗಳ ಸಂದೇಶವು ಅದೇ ಆಗಿದೆ. ಆದ್ದರಿಂದ ನಾನು ಪ್ರಾಮಾಣಿಕವಾಗಿ ಈ ಕಾರ್ಯವನ್ನು ಮಾಡ್ತೇನೆ. ನಮಗೆ ಎಲ್ಲ ಇಪ್ಪತ್ತಾರು ಪಂಗಡ ಪಂಗಡಗಳ ಸಮಾಜ ಬಾಂಧವರು, ಅದೇ ರೀತಿ ಎಲ್ಲ ಸಮಾಜಗಳನ್ನು ಪ್ರೀತಿ ವಿಶ್ವಾಸದಿಂದ ನೋಡುವಂಥ ಒಂದು ಶಕ್ತಿ ನನಗೆ ಆ ದೇವರು ಕರುಣಿಸಲಿ. ಹಾಗೆ ನಮ್ಮ ಸಮಾಜಕ್ಕೂ ಒಳ್ಳೆಯ ಶಕ್ತಿ ಬರಲಿ. ನಾನು ಅದೇ ರೀತಿ ನನ್ನ ಆ ಕಾರ್ಯಾವಧಿಯಲ್ಲಿ ಉತ್ತಮವಾಗಿ ಕೆಲಸ ಮಾಡಲಿಕ್ಕೆ ನಾನು ಪ್ರಯತ್ನ ಪಡ್ತೇನೆ ಅನ್ನತಕ್ಕಂಥ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಸುಮಾರು ಇಪ್ಪತ್ತೈದು ವರ್ಷಗಳ ಯಾವ ಬೇಡಿಕೆ ಇತ್ತು ಅದು ಈಡೇರುವಲ್ಲಿ ಮತ್ತೊಂದು ಹೆಜ್ಜೆ ಇವತ್ತು ಸರ್ಕಾರ ಇಟ್ಟಿದೆ ಅಂತ ಹೇಳಿ ಹೇಳಬೇಕಾಗ್ತದೆ. ಇಂದಿಗೂ ಪೂರ್ತಿ ಅಭಿವೃದ್ಧಿ ನಿಗಮದ ರಚನೆ ಆಗಲಿಲ್ಲ, ಆದೇಶ ಆಗಿತ್ತು, ಅಧ್ಯಕ್ಷರ ನಿಯುಕ್ತಿ ಮೊನ್ನೆ ದಿವಸ ಆಯಿತು. ಇದನ್ನು ಇನ್ನು ಕಂಪನಿ ಆಕ್ಟ್ ಅಡಿಯಲ್ಲಿ ಅಭಿವೃದ್ಧಿ ನಿಗಮದ ರಿಜಿಸ್ಟ್ರೇಷನ್ ಆಗಬೇಕಾಗಿದೆ. ಅದು ಆದ ನಂತರವೇ ಅಧಿಕೃತವಾಗಿ ನಿಗಮದ ರಚನೆ ಪರಿಪೂರ್ಣ ಆಗ್ತದೆ. ಆ ನಂತರ ಸರ್ಕಾರದಿಂದ ಇದಕ್ಕೆ ಬರಬೇಕಾದ ಅನುದಾನಗಳು ಬಂದಾಗ ಅಭಿವೃದ್ಧಿ ನಿಗಮದ ರಚನೆ ಇದು ಅರ್ಥಪೂರ್ಣ ಆಗ್ತದೆ ಅಂತ ಹೇಳಿಕೊಂಡು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಆದರೂ ಅಧ್ಯಕ್ಷರ ನಿಯುಕ್ತಿ ಇದೊಂದು ಬಹಳ ದೊಡ್ಡ ಹೆಜ್ಜೆ ಇದು. ಅದಕ್ಕೋಸ್ಕರ ಸರ್ಕಾರಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಸಮಾಜದ, ನಮ್ಮ ಸಮಾಜದ ಎಲ್ಲ ಮಂತ್ರಿಗಳಿಗೆ, ಶಾಸಕರುಗಳಿಗೆ, ಹಿರಿಯರುಗಳಿಗೆ, ಕಳೆದ ಸರ್ಕಾರದ ಅವಧಿಯಲ್ಲಿ ಅದರ ಆದೇಶ ಹೊರಡಿಸಿದ್ದಂತಹ ಸರ್ಕಾರಕ್ಕೆ ಮತ್ತು ಮಂತ್ರಿಗಳಿಗೆ, ಶಾಸಕರುಗಳಿಗೆ, ಶ್ರಮಪಟ್ಟ ಎಲ್ಲರಿಗೂ ಕೂಡ ಅದಕ್ಕೋಸ್ಕರ ಅಭಿನಂದನೆಯನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ.
ನಮ್ಮ ಸರ್ಕಾರ ಸಮಾಜದ ಅವತ್ತೇ ಬೇಡಿಕೆ ಇತ್ತು, ಕನಿಷ್ಠ ವರ್ಷಕ್ಕೆ ಐನೂರು ಕೋಟಿ ರೂಪಾಯಿ ಅನುದಾನ ಈ ಅಭಿವೃದ್ಧಿ ನಿಗಮಕ್ಕೆ ಇಡಬೇಕು ಅಂತ ಹೇಳಿಕೊಂಡು ಪ್ರತಿಯೊಂದು ಹೋರಾಟದಲ್ಲಿ ಇತ್ತೀಚಿನ ಕಳೆದ ಏಳೆಂಟು ವರ್ಷಗಳ ಹಿಂದೆ ನಡೆದಂತಹ ಇದಕ್ಕೆ ಮತ್ತೆ ಚಾಲನೆ ಕೊಟ್ಟಂತಹ ಬ್ರಹ್ಮಾವರದ ಒಂದು ಸಮಾವೇಶ ಇರಬಹುದು, ಮೂರು ವರ್ಷದ ಹಿಂದೆ ಶಿವಮೊಗ್ಗದಲ್ಲಿ ನಡೆದಂತಹ ಅಲ್ಲಿ ಹಕ್ಕೊತ್ತಾಯ ಸಮಾವೇಶ ಇರಬಹುದು. ಈ ಎಲ್ಲ ಸಮಾವೇಶದಲ್ಲಿ ಸಮಾಜದ ಎಲ್ಲ ಹಿರಿಯರುಗಳು ಕೇಳಿರುವಂಥದ್ದು ಕನಿಷ್ಠ ಐನೂರು ಕೋಟಿ ರೂಪಾಯಿ ಇಡಬೇಕು ಅಂತ ಹೇಳಿಕೊಂಡು ಸ್ವಾಮೀಜಿಗಳ ಬೇಡಿಕೆ ಕೂಡ ಅದೇ ಆಗಿತ್ತು. ಇವತ್ತು ಸರ್ಕಾರ ಪ್ರಾಥಮಿಕ ಹಂತದಲ್ಲಿ ದೇವರಾಜ ಅರಸು ನಿಗಮದಲ್ಲಿ ಇಟ್ಟಿರುವಂತಹ ಹತ್ತು ಕೋಟಿ ರೂಪಾಯಿ ಹೇಳಿದೆ. ಇದು ಎಲ್ಲಿಗೂ ಈ ಸಮಾಜಕ್ಕೆ ಸಾಕಾಗೋದಿಲ್ಲ. ಯಾಕಂತ ಹೇಳಿದ್ರೆ ಈ ಸಮಾಜವನ್ನು ಶೈಕ್ಷಣಿಕವಾಗಿ ಆರ್ಥಿಕವಾಗಿ ಮೇಲೆತ್ತಬೇಕಿದ್ರೆ ಕನಿಷ್ಠ ಐನೂರು ಕೋಟಿ ರೂಪಾಯಿ ಅನುದಾನ ಬೇಕೇ ಬೇಕಾಗಿದೆ. ಹಾಗಾಗಿ ಸರ್ಕಾರಕ್ಕೆ ಮತ್ತೆ ಈ ಸಂದರ್ಭದಲ್ಲಿ ನಾವು ಒತ್ತಾಯವನ್ನು ಮಾಡ್ತಾ ಇದ್ದೇವೆ, ರಚನೆ ಆದ ತಕ್ಷಣ ಮುಂದಿನ ದಿವಸದಲ್ಲಿ ಹಂತ ಹಂತವಾಗಿ ಈ ಐನೂರು ಕೋಟಿ ರೂಪಾಯಿ ಅನುದಾನವನ್ನು ಇಡಬೇಕು. ಇದು ಕೇವಲ ನಮ್ಮ ಬೇಡಿಕೆ ಮಾತ್ರ ಅಲ್ಲ, ಕಳೆದ ಚುನಾವಣೆಯ ಸಂದರ್ಭದಲ್ಲಿ ಕೂಡ ಸರ್ಕಾರ ಈ ಪ್ರಣಾಳಿಕೆಯಲ್ಲಿ ಕಾಂಗ್ರೆಸ್ ಪಕ್ಷ ಅಭಿವೃದ್ಧಿ ನಿಗಮದ ರಚನೆ ಜೊತೆಯಲ್ಲಿ ವರ್ಷಕ್ಕೆ ಐನೂರು ಕೋಟಿ ರೂಪಾಯಿ ಅನುದಾನ ಇಡುವಂತಹ ಭರವಸೆಯನ್ನಿಟ್ಟಿತ್ತು. ಕಳೆದ ಎರಡು ವರ್ಷದ ಒಂದು ಸಾವಿರ ಕೋಟಿ ರೂಪಾಯಿ ಈಗಾಗಲೇ ನಮಗೆ ನಷ್ಟ ಆಗಿದೆ ಅನ್ನೋದನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ನಾನು ಮುಂದಿನ ದಿವಸದಲ್ಲಿ ಇದು ಆದ್ರೆ ದೊಡ್ಡ ಮೊತ್ತವನ್ನು ಇದರಲ್ಲಿ ಸಮಾಜವನ್ನು ಶೈಕ್ಷಣಿಕವಾಗಿ ಮೇಲೆತ್ತುವುದಕ್ಕೋಸ್ಕರ ಬಳಸ್ಕೊಳ್ಬೇಕಾಗಿದೆ. ಇದು ನಮ್ಮ ಸಮಾಜದ ಇಪ್ಪತ್ತಾರು ಪಂಗಡಗಳಿಗೆ ಕೂಡ ಬಿಲ್ಲವ, ಈಡಿಗ, ದೀವರು, ನಾಮಧಾರಿ, ಈಳವ, ಈಳಿಗೇರ, ಏಳವ, ಏಳಿಗೇರ, ದೀವರ ಮಕ್ಕಳು, ತೀಯ ಸಮಾಜ, ಬೆಲ್ಚಡ ಸಮಾಜ, ನಾಡಾರ್ ಸಮಾಜ, ಕಲಾಲ್ ಸಮಾಜ, ಹೀಗೆ ಎಲ್ಲ ಇಪ್ಪತ್ತಾರು ಪಂಗಡಗಳಿಗೆ ಕೂಡ ಇದನ್ನು ಮೇಲೆತ್ತುವಂತಹ ಬಹಳ ದೊಡ್ಡ ಕೆಲಸ ಈ ಒಂದು ಅಭಿವೃದ್ಧಿ ನಿಗಮದಿಂದ ಆಗಬೇಕಾಗಿದೆ. ಹಾಗಾಗಿ ಒಂದು ಸಂತೋಷದ ವಿಚಾರ, ಸಮಾಜದ ಬಗ್ಗೆ ಬಹಳಷ್ಟು ಕಳಕಳಿ ಇದ್ದುಕೊಂಡು ಸಮಾಜಮುಖಿ ಹೋರಾಟದಲ್ಲಿ ತನ್ನನ್ನು ತಾನು ಸಣ್ಣ ಪ್ರಾಯದಿಂದ ಕೂಡ ತೊಡಗಿಸಿಕೊಂಡು ಮೂರ್ತದಾರರ ಹೋರಾಟ ಇರಬಹುದು, ಆ ನಂತರ ನಿಗಮದ ಹೋರಾಟ ಎಲ್ಲದರಲ್ಲೂ ತನ್ನನ್ನು ತಾನು ತೊಡಗಿಸಿಕೊಂಡಂತಹ ವ್ಯಕ್ತಿ. ಅದರ ಜೊತೆಯಲ್ಲಿ ಸಾಮಾಜಿಕ ಜೀವನದಲ್ಲಿ ಪ್ರಾಮಾಣಿಕ ಮತ್ತು ನಿಷ್ಠುರ ಮನಸ್ಥಿತಿ ಉಳ್ಳಂತಹ ವ್ಯಕ್ತಿ ಅನ್ನುವಂತಹ ಹೆಗ್ಗಳಿಕೆಯನ್ನು ಇಟ್ಟುಕೊಂಡಿರುವಂತಹ ಮಂಜುನಾಥ್ ಪೂಜಾರಿ ಅನ್ನುವಂತಹ ಒಂದು ಬಹಳ ಒಂದು ಪ್ರಬುದ್ಧ ವ್ಯಕ್ತಿಯ ಕೈಗೆ ಈ ಅಧಿಕಾರ ಪ್ರಥಮ ಹಂತದಲ್ಲಿ ಸಿಕ್ಕಿರುವಂಥದ್ದು ಇದು ಸಮಾಜಕ್ಕೆ ಬಹಳ ಸಂತೋಷದ ವಿಚಾರ. ಅವರ ನೇತೃತ್ವದಲ್ಲಿ ಸಮಾಜ ಯಾವೊಂದು ಹಿರಿಯರ ಕನಸಿತ್ತು ಆ ಕನಸಿನ ಕಡೆಗೆ ಹೆಜ್ಜೆ ಇಡಲಿಕ್ಕೆ ಅನುಕೂಲ ಆಗಲಿ. ಅದಕ್ಕೆ ಬ್ರಹ್ಮಶ್ರೀ ನಾರಾಯಣ ಗುರುಗಳು, ಬ್ರಹ್ಮ ಬೈದರಾದ ಕೋಟಿ ಚೆನ್ನಯರು ಕೂಡ ಅದಕ್ಕೆ ಶಕ್ತಿಯನ್ನು ತುಂಬಿಸ್ಲಿ ಅಂತ ಹೇಳಿಕೊಂಡು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಅದರ ಜೊತೆಯಲ್ಲಿ ಇವತ್ತು ಒಂದು ಜಾತಿ ಗಣತಿಯ ಈ ಒಂದು ಪರ್ವಕಾಲದಲ್ಲಿ ನಾವು ನಿಂತಿದ್ದೇವೆ. ಸಮಾಜದ ಮಧ್ಯೆ ಗೊಂದಲ ಇದೆ.
ಕೆಲವೊಂದು ಒತ್ತಡಗಳು ಕೂಡ ಇಪ್ಪತ್ತಾರು ಪಂಗಡ ಯಾಕೆ ಒಂದೇ ಹೆಸರಿನಲ್ಲಿ ಇನ್ನೂ ಬರಲಿಲ್ಲ ಅನ್ನುವಂತಹ ಒಂದು ದುಗುಡ ಕೂಡ ಇದೆ. ಬೇರೆ ಸಮಾಜದ ಹಾಗೆ ನಮ್ಮ ಸಮಾಜದ ಅಲ್ಲ ವ್ಯವಸ್ಥೆ ಇರುವಂಥದ್ದು. ಲಿಂಗಾಯತ ಸಮಾಜ ನೂರಾರು ಜಾತಿಗಳಿದ್ರು ಕೂಡ ಅದೆಲ್ಲದರ ಜೊತೆಯಲ್ಲಿ ಲಿಂಗಾಯತ ಅನ್ನುವಂಥ ಶಬ್ದ ಲಿಂಗಧಾರಣೆ ಮಾಡಿದ್ರು ಎಲ್ಲರೂ ಲಿಂಗಾಯತರು ಅನ್ನುವ ರೀತಿಯಲ್ಲಿ ಅದು ಸಾದರ ಲಿಂಗಾಯತ ಇರಬಹುದು, ಜಂಗಮ ಲಿಂಗಾಯತ ಇರಬಹುದು, ಅಥವಾ ಅಂಬಿಗ ಸಮಾಜದ ಹೆಸರು ಅಂಬಿಗ ಲಿಂಗಾಯತ ಇರ್ಬೋದು, ಎಲ್ಲರೂ ಅದ್ರ ಜೊತೆ ಲಿಂಗಾಯತ ಅನ್ನುವಂಥ ಶಬ್ದ ಜೋಡಿಕೊಂಡೇ ಇದೆ. ಯಾವ್ಯಾವ ಸಮಾಜದವರು ಲಿಂಗಧಾರಣೆ ಮಾಡಿಕೊಂಡು ಹಿಂದೂ ಸಮಾಜ ಹಿಂದೂ ಸಮಾಜ ಒಳಗಡೆ ಇದ್ದಂತಹ ಜಾತಿಯವರು ಲಿಂಗಧಾರಣೆ ಮಾಡಿಕೊಂಡ್ರು ಅವರ ಜಾತಿ ಸಮಾಜ ಹೆಸರಿನಲ್ಲಿ ಲಿಂಗಾಯತ ಅನ್ನೋ ಶಬ್ದ ಅಲ್ಲೇ ಜೋಡಿಕೊಂಡಿದೆ. ಒಕ್ಕಲಿಗ ಸಮಾಜವೂ ಹಾಗೆ, ಅದು ನಾಡಗೌಡರು ಇರಬಹುದು, ಕನ್ನಡ ಗೌಡರು ಇರಬಹುದು, ಈ ರೀತಿ ಎಲ್ಲದರಲ್ಲೂ ಕೂಡ ಗೌಡ ಅಥವಾ ಒಕ್ಕಲಿಗ ಅನ್ನೋ ಶಬ್ದ ಜೋಡಿಕೊಂಡಿರುವುದರಿಂದ ಅಲ್ಲೂ ವ್ಯತ್ಯಾಸಗಳಿಗೆ ಇಲ್ಲ, ಜಾತಿ ಒಂದೇ ಜಾತಿಯಲ್ಲಿ ಬರ್ಕೊಳ್ಳಿಕ್ಕೆ ಸುಲಭ ಇದೆ. ಬ್ರಾಹ್ಮಣ ಸಮಾಜದಲ್ಲಿ ಕೂಡ ಹವ್ಯಕ ಬ್ರಾಹ್ಮಣರು, ಸ್ಥಾನಿಕ ಬ್ರಾಹ್ಮಣರು, ಕೋಟ ಬ್ರಾಹ್ಮಣ, ಈ ರೀತಿ ಬ್ರಾಹ್ಮಣ ಅನ್ನುವಂಥ ಶಬ್ದ ಅಲ್ಲಿ ಒಂದು ಇರುವುದರಿಂದ ಅಲ್ಲೂ ಜಾತಿ ಹೆಸರಲ್ಲಿ ಒಂದೇ ಗುರುತಿಸ್ಕೊಳ್ಳಿಕ್ಕೆ ಬಹಳ ಸುಲಭ ಇದೆ. ಆದರೆ ಇಲ್ಲಿ ಒಂದು ಜಾತಿ ಎಲ್ಲೂ ಜೋಡಿಕೊಳ್ಳದೆ ಇರುವುದರಿಂದ, ಒಂದು ಹೆಸರು ಎಲ್ಲೂ ಜೋಡಿಕೊಳ್ಳದೆ ಇರುವುದರಿಂದ, ಅವ ಹಿಂದೆ ಕೂಡ ನಮ್ದು ಪ್ರದೇಶ ಆರ್ಯಡಿಗ ಸಂಘದ ಅಧ್ಯಕ್ಷ ಜೊತೆ ನಮ್ದು ವಿನಂತಿ ಇತ್ತು, ಸಮಾಜದ ಸ್ವಾಮೀಜಿಗಳನ್ನು ಮುಂದೆ ಇಟ್ಟುಕೊಂಡು ಪ್ರದೇಶ ಆರ್ಯಡಿಗ ಸಂಘ ಜವಾಬ್ದಾರಿ ತಗೊಂಡು ಸಮಾಜದ ಎಲ್ಲ ರಾಜಕೀಯ ನಾಯಕರುಗಳು, ಸಾಮಾಜಿಕ ನಾಯಕರು, ಧಾರ್ಮಿಕ ಕ್ಷೇತ್ರದಲ್ಲಿರುವಂತಹ ಹಿರಿಯರು, ಸ್ವಾಮೀಜಿಗಳು ಎಲ್ಲರೂ ಇದ್ದುಕೊಂಡು ಅದರ ಜೊತೆಯಲ್ಲಿ ಇಪ್ಪತ್ತಾರು ಪಂಗಡದ ಸಂಘಟನೆಗಳ ನಾಯಕರುಗಳನ್ನು ಒಂದೆಡೆ ಸೇರಿಸಿಕೊಂಡು ವಿಶ್ವಾಸಕ್ಕೆ ತಗೊಂಡು ಒಂದು ಹೆಸರಿನಡಿಯಲ್ಲಿ ಬರುವಂತಹ ಕೆಲಸ ಮುಂದಿನ ದಿವಸದಲ್ಲಾದರೂ ಆಗಬೇಕಾಗಿದೆ. ಆವಾಗ ಒಂದೇ ಹೆಸರಿನಲ್ಲಿ ನಾವು ಕೂಡ ರಾಜ್ಯದಲ್ಲಿ ಜೋಡಿಸಿಕೊಳ್ಳಿಕ್ಕೆ ಸಹಾಯ ಆಗ್ತದೆ. ಅದಾಗುವ ತನಕ ಹಿಂದಿನ ಜಾತಿ ಗಣತಿಯಲ್ಲಿ ಕೂಡ ನಾವು ಇಪ್ಪತ್ತಾರು ಪಂಗಡ ಏನಿದೆ ಆ ಇಪ್ಪತ್ತಾರು ಜಾತಿ ಹೆಸರಲ್ಲಿ ಗುರುತಿಸಿಕೊಂಡಾಗಲೂ ಕೂಡ ಸಮಾಜದ ಒಟ್ಟು ಜನಸಂಖ್ಯೆ ಒಂದು ಕಡೆ ಕೇಂದ್ರೀಕೃತವಾಗಿ ಅದು ಬರುವುದರಿಂದ ಇವತ್ತಿನ ಜಾತಿ ಗಣತಿಯಲ್ಲಿ ಏನು ಪ್ರತ್ಯೇಕವಾಗಿ ಗುರುತಿಸಿಕೊಳ್ಬೇಕನ್ನುವಂಥ ವಿಚಾರ ಇದೆ, ಅದರಲ್ಲಿ ಗುರುತಿಸಿಕೊಂಡು ಕೂಡ ಯಾವುದೇ ರೀತಿ ಆತಂಕ ಇಲ್ಲ. ಅಂತಿಮವಾಗಿ ಇಪ್ಪತ್ತಾರು ಪಂಗಡಗಳ ಜನಸಂಖ್ಯೆ ಒಂದು ಕಡೆ ಕೇಂದ್ರೀಕೃತ ಮಾಡಿಕೊಂಡೇ ಇಪ್ಪತ್ತಾರು ಪಂಗಡದ ಜನಸಂಖ್ಯೆಯನ್ನು ಘೋಷಣೆ ಮಾಡ್ತಾರೆ. ಹಾಗಾಗಿ ಗೊಂದಲಕ್ಕೆ ಅವಕಾಶ ಇಲ್ಲದೆ ಯಾರೆಲ್ಲ ಸ್ವಯಂ ಪ್ರೇರಣೆಯಿಂದ ಈಡಿಗ ಅಂತ ಹೇಳಿಕೊಂಡು ಜಾತಿ ಕಾಲಂನಲ್ಲಿ ಬರೆಸಿಕೊಳ್ತಾರೆ ಅವರು ಬರೆಸಿಕೊಂಡು ಕೂಡ ಬಹಳ ಸಂತೋಷ, ಅದು ಯಾವುದೇ ತಪ್ಪಿಲ್ಲ. ಆದ್ರೆ ಯಾರು ಇನ್ನೂ ಗುರುತಿಸಿಕೊಳ್ಳಿಕ್ಕೆ ಮಾನಸಿಕವಾಗಿ ಸಿದ್ಧ ಇಲ್ಲ ಅಥವಾ ಇನ್ನೂ ಆ ಒಂದು ಒಂದು ಹೆಸರಿನಲ್ಲಿ ಜೋಡಣೆ ಆಗುವಂತ ಮಾಡುವಂತ ಕೆಲಸ ಸಮಾಜದ ಹಿರಿಯರಿಂದ ಪ್ರಮುಖರಿಂದ ಆಗದೇ ಇರುವ ಕಾರಣ ನಾವು ಜಾತಿ ಸ ಇದರಲ್ಲಿ ಬಿಲ್ಲವರಾಗಿಯೋ ದೀವರಾಗಿಯೋ ಹಿಂದೂ ನಾಮಧಾರಿಯಾಗಿ ಗುರುತಿಸಿಕೊಂಡ್ರೆ ಒಟ್ಟು ಸಮಾಜ ಜನಸಂಖ್ಯೆ ಯಾವುದೇ ಲೋಪ ಆಗುವುದಿಲ್ಲ ಅನ್ನುವಂಥ ವಿಚಾರವನ್ನು ಇಟ್ಟುಕೊಂಡು, ಆದರೆ ಯಾವುದೇ ಕಾರಣಕ್ಕೆ ಈ ಇಪ್ಪತ್ತಾರು ಪಂಗಡ ಬಿಟ್ಟು ಬೇರೆ ಯಾವುದೇ ಹೆಸರನ್ನು ಆ ಜಾತಿ ಕೊಲಂನಲ್ಲಿ ಬರೆಸಿಕೊಳ್ಳಬಾರದು. ಸಾಧ್ಯ ಆದಷ್ಟು ಆ ಇಪ್ಪತ್ತಾರು ಪಂಗಡದ ಸಂಖ್ಯೆ ಕಡಿಮೆ ಆದಷ್ಟು ಸಮಾಜಕ್ಕೆ ಇನ್ನಷ್ಟು ಶಕ್ತಿ ಸಿಗ್ತದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿಕೊಂಡು, ಆದರೆ ಯಾವುದೇ ಕಾರಣಕ್ಕೆ ಯಾರೂ ಕೂಡ ಜಾತಿ ಗಣತಿಯಿಂದ ಹೊರಗುಳಿಯದೆ ಅಥವಾ ನಮ್ಮ ಆರ್ಥಿಕ ಶೈಕ್ಷಣಿಕ ಮಟ್ಟವನ್ನು ಹೇಳಿಕೊಳ್ಳಿಕ್ಕೆ ಹಿಂಜರಿಯದೆ ಸಮಾಜದ ಆರ್ಥಿಕ ಸ್ಥಿತಿಗತಿ ಏನಿದೆ, ಸಾಮಾಜಿಕ ಸ್ಥಿತಿಗತಿ ಏನಿದೆ, ನಾಳೆ ದಿವಸ ಅಭಿವೃದ್ಧಿ ನಿಗಮಕ್ಕೆ ಯಾವುದೇ ಹಣ ಬರಬೇಕಿದ್ರು ಕೂಡ ಅದೇ ಮೂಲ ಒಂದು ಕಾರಣ ಆಗ್ತದೆ. ಅದರ ಆಧಾರದ ಮೇಲೆ ಎಲ್ಲವೂ ಸವಲತ್ತುಗಳು ಸಮಾಜಕ್ಕೆ ಸಿಗುವಂಥದ್ದು. ಅದನ್ನು ನೆನಪಿನಲ್ಲಿಟ್ಟುಕೊಂಡು ನಮ್ಮ ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಸ್ಥಿತಿಗತಿಯನ್ನು ಕೂಡ ಈ ಸಂದರ್ಭದಲ್ಲಿ ಮುಕ್ತವಾಗಿ ಹಂಚಿಕೊಳ್ಬೇಕನ್ನುವಂತಹ ಒಂದು ವಿನಂತಿಯನ್ನು ಕೂಡ ಮಾಡಿಕೊಳ್ಳಿಕ್ಕೆ ಬಯಸ್ತೇನೆ.
ಬಹುದಿನದ ಬಹು ವರ್ಷದ ಕನಸು ಇದೀಗ ಜೀವ ತುಂಬಿದೆ. ಇಡೀ ಬಿಲ್ಲವ ಸಮಾಜ ಬಿಲ್ಲವ ಸಮಾಜ ಮತ್ತು ಇಪ್ಪತ್ತಾರು ಪಂಗಡಗಳು ಇವತ್ತು ಆ ಆ ಕನಸಿಗೆ ಇಪ್ಪತ್ತಾರು ಪಂಗಡಗಳ ಕನಸಿಗೆ ಜೀವ ಬಂದಿದೆ ಅಂತ ಹೇಳ್ತಾ ಇದ್ದಾನೆ. ಅತ್ಯಂತ ಸಂತೋಷದ ಕ್ಷಣದಲ್ಲಿ ನಮ್ಮ ಸಮಾಜ ಇದೆ. ಬ್ರಹ್ಮಶ್ರೀ ನಾರಾಯಣ ಗುರುಗಳ ಅಭಿವೃದ್ಧಿ ನಿಗಮದ ಪ್ರಥಮ ಅಧ್ಯಕ್ಷರಾದ ನಮ್ಮವರೇ ಆದ ನಮ್ಮ ತಾಲೂಕಿನ ನಮ್ಮ ಸಮಾಜದ ಮುಖಂಡರಾದ ಸನ್ಮಾನ್ಯ ಮಂಜುನಾಥ್ ಪೂಜಾರಿಯವರನ್ನು ಅತ್ಯಂತ ಪ್ರೀತಿಪೂರ್ವಕವಾಗಿ ಅಧ್ಯಕ್ಷತೆಗಾಗಿ ಅಭಿನಂದಿಸ್ತಾ ಇದ್ದಾನೆ. ಕಾರ್ಕಳದ ಅಥವಾ ಎಲ್ಲ ಬಿಲ್ಲವ ಸಮಾಜದ ಪರವಾಗಿ ತಮ್ಮನ್ನ ಅತ್ಯಂತ ಪ್ರೀತಿಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದಾನೆ. ಸಮಾಜ ಸುದೃಢವಾಗಬೇಕು, ಯುವಕರು ಮುಂದೆ ಬರಬೇಕು. ಹೇಗೆ ಬರಬೇಕು ಹೇಳಿದ್ರೆ ಅದು ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಮುಂದುವರಿಬೇಕು. ಮುಂದುವರಿಬೇಕು ಅಂದ್ರೆ ಅದಕ್ಕೆ ರಾಜಕೀಯ ಅಂದ್ರೆ ಸರ್ಕಾರದ ಶಕ್ತಿಯು ಕೂಡ ಬೇಕು. ಸರ್ಕಾರದ ಶಕ್ತಿ ಇವತ್ತು ಅದು ಸೇರಿಕೊಂಡು ಬಂದಿದೆ. ಅದು ಒಬ್ಬ ಸೂಕ್ತ ಪಕ್ಷಾತೀತ ನಾಯಕ, ನಮ್ಮ ಸಮಾಜದ ಹಿರಿಯ ಮುಖಂಡ, ಸಮಾಜದ ಕಟ್ಟ ಕಡೆಯ ವ್ಯಕ್ತಿಗೂ ಕೂಡ ತನ್ನ ತಾನು ಮಿಡಿಯುವಂಥ ಒಬ್ಬ ವ್ಯಕ್ತಿಗೆ ಇವತ್ತು ಅದು ಸಿಕ್ಕಿದೆ ಅಂತ ಹೇಳಿದ್ರೆ ಅದು ಬ್ರಹ್ಮಶ್ರೀ ನಾರಾಯಣ ಗುರು ಗುರುಗಳ ಆಶೀರ್ವಾದ ಅಂತ ಹೇಳ್ತಾ ಇದ್ದೇನೆ. ಅತ್ಯಂತ ಸಂತೋಷ ಪಡುತ್ತೇವೆ ಸನ್ಮಾನ್ಯ ಮಂಜುನಾಥ ಪೂಜಾರಿ ಅವರಿಗೆ ಈ ಅಧ್ಯಕ್ಷ ಸ್ಥಾನ ಸಿಕ್ಕಿದ್ದಕ್ಕಾಗಿ. ಇಡೀ ಬಿಲ್ಲವ ಸಮಾಜ, ಅದರೊಂದಿಗಿರುವ ಇಪ್ಪತ್ತಾರು ಪಂಗಡಗಳು ಮುಂದಿನ ದಿವಸದಲ್ಲಿ ಅದು ಏಕೀಕರಣವಾಗಬೇಕು. ಅದು ಒಂದೇ ಏಕೀಕರಣದ ಮೂಲಕ ಒಂದು ಹೆಸರಿನ ಒಂದು ಜಾತಿಯಲ್ಲಿ ಒಟ್ಟು ಸೇರಿ ಇಡೀ ಕರ್ನಾಟಕದಲ್ಲಿ ಈಗ ನಾವು ಐದು ಅಥವಾ ಆರನೇ ಸ್ಥಾನದಲ್ಲಿದ್ದೇವೆ. ಜನಸಂಖ್ಯೆಯಲ್ಲಿ ನಾವು ಎರಡನೇ ಅಥವಾ ಮೂರನೇ ಸ್ಥಾನದಲ್ಲಿ ನಾವು ಒಟ್ಟು ಸೇರಿದರೆ ಖಂಡಿತವಾಗಿಯೂ ನಾವು ಬರ್ತೇವೆ ಅಂತ ಹೇಳ್ತಾ ಮುಂದಿನ ದಿವಸದಲ್ಲಿ ತಮ್ಮ ನೇತೃತ್ವದಲ್ಲಿ ಈ ಒಂದು ದೊಡ್ಡ ಕೆಲಸ ಆಗಬೇಕು. ನಿಮ್ಮೊಟ್ಟಿಗೆ ಇಡೀ ಸಮಾಜ ನಾವಿದ್ದೇವೆ. ಬಿಲ್ಲವ ಸಮಾಜ ಹಾಗೆ ಇಪ್ಪತ್ತಾರು ಪಂಗಡಗಳು ತಮ್ಮೊಟ್ಟಿಗೆ ಹಗಲು ರಾತ್ರಿ ಕೆಲಸ ಮಾಡಲು ನಾವು ಬದ್ಧರಿದ್ದೇವೆ ಅಂತ ಈ ಮೂಲಕ ನಿಮ್ಮೊಟ್ಟಿಗೆ ಹೇಳ್ತಾ ಮುಂದಿನ ದಿವಸದಲ್ಲಿ ಒಂದು ನಾರಾಯಣಗುರು ಅಭಿವೃದ್ಧಿ ನಿಯ ನಿಗಮ ಏನಿದೆ ಅದು ಸಾರ್ಥಕ್ಯವನ್ನು ಕಾಣಲಿ. ಬಿಲ್ಲವ ಸಮಾಜದ ಒಂದು ಶ್ರೇಯಸ್ಸನ್ನ ಈ ಮೂಲಕ ನಾವು ಕಂಡುಕೊಳ್ಳುವಲ್ಲಿ ಸರ್ಕಾರದ ಮುಖಾಂತರ ಆಗಲಿ ಅಂತ ಹೇಳ್ತಾ ಮುಂದಿನ ಒಂದು ನಡೆ ಅಥವಾ ಮುಂದಿನ ಸರ್ಕಾರ ಏನು ನಮಗೆ ಅಧ್ಯಕ್ಷರನ್ನ ನೀಡಿದೆ ಅದರೊಟ್ಟಿಗೆ ಅದಕ್ಕೆ ಬೇಕಾಗುವಂಥ ಆರ್ಥಿಕ ಬಲವನ್ನ ಕೊಟ್ಟಾಗ ಅವರು ಈಗಾಗಲೇ ಹೇಳಿದಾಗೆ ವರ್ಷಕ್ಕೆ ಐನೂರು ಕೋಟಿಯ ಹಾಗೆ ನಮಗೆ ಘೋಷಣೆ ಮಾಡಿದ್ದಾರೆ. ಆ ಘೋಷಣೆಯ ರೂಪ ಅತ್ಯಂತ ಅತ್ಯಂತ ಬೇಗ ಫಲಪ್ರದವಾಗಿ ಆ ನಿಗಮಕ್ಕೆ ಬಂದು ಈ ಸಮಾಜ ಆರ್ಥಿಕವಾಗಿ ಅಥವಾ ಸಮಾಜದ ಎಲ್ಲ ಕ್ಷೇತ್ರದಲ್ಲಿ ಸದೃಢವಾಗುವಂತಹ ಒಂದು ಶಕ್ತಿ ಈ ನಿಗಮಕ್ಕೆ ಕೊಡಲಿ. ಆ ನಿಗಮದ ಮೂಲಕ ಇಡೀ ಸಮಾಜ ಎದ್ದು ನಿಲ್ಲಬೇಕು, ಸಮಾಜ ಸದೃಢವಾಗಬೇಕು. ಸಮಾಜ ಕಟ್ಟುವಂತಹ ಒಂದು ವ್ಯವಸ್ಥೆಯಲ್ಲಿ ನಾವು ನಿಮ್ಮ ಜೊತೆ ಇದ್ದೇವೆ. ನಿಗಮ ಅದರ ನೇತೃತ್ವವನ್ನು ವಹಿಸಿಕೊಂಡ್ರೆ ಖಂಡಿತವಾಗಿಯೂ ನಮ್ಮ ಕನಸು ಮತ್ತೆ ನನಸಾಗ್ತದೆ ಅಂತ ಹೇಳ್ತಾ ನಿಮಗೆ ಮತ್ತೆ ಮತ್ತೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ನಮಸ್ಕಾರ.